ವಾಯುಪಡೆಯ ಕಾರ್ಯಕ್ಕೆ ಅಂತೂ Siddaramaiah ನವರು ಅಭಿನಂದನೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನಮ್ಮ ಯೋಧರ ಧೈರ್ಯ ಸಾಹಸಕ್ಕೆ ನಮೋ ನಮೋ ಅಂತ ಹೇಳ್ತಾ ಇದ್ದಾರೆ. ಭಯೋತ್ಪಾದಕರನ್ನ ಮಟ್ಟ ಹಾಕೋದೇ ನಮ್ಮ ಗುರಿಯಾಗಬೇಕು. Siddaramaiah ನವರು ಇದನ್ನ ಹೇಳ್ತಾ ಇರುವಂತ ಮಾತು. ಉಗ್ರರನ್ನ ಬೆಳೆಯೋದಕ್ಕೆ ಬಿಡಬಾರ್ದು, ಸಂಪೂರ್ಣ ನಾಶ ಮಾಡಬೇಕು. Siddaramaiah ನವರು ಹೇಳ್ತಾ ಇರುವಂತ ಮಾತಿದು. ಚಿಕ್ಕಮಗಳೂರಿನಲ್ಲಿ ಮಾಜಿ ಸಿಎಂ Siddaramaiah ನವರು ಕೊಟ್ಟಿರುವಂತಹ ಹೇಳಿಕೆ. ಸ್ವಲ್ಪ ಹೊತ್ತಿನ ಮುಂಚೆ ನಾವು ಗಮನಿಸ್ತಾ ಇದ್ವಿ, ಘಟನೆ ಆದಂತ ಬಹಳಷ್ಟು ಹೊತ್ತಿನ ಬಳಿಕವೂ ಕೂಡ ಅವರನ್ನ ನಾವು ಪ್ರಶ್ನೆ ಮಾಡಿದ್ರೆ, ಉಗ್ರರ ದಾಳಿ ಆದಂತ ನಂತರದಲ್ಲಿ ಭಾರತೀಯ ಸೇನೆ ಪ್ರತ್ಯುತ್ತರ ತೀರ್ಸ್ಕೊಂಡಿದೆ, ಏನ್ ಹೇಳ್ತೀರಾ ಸಾರ್ ಅಂತ ಕೇಳಿದ್ರೆ, ಯಾವ ದಾಳಿ, ಯಾರು ಮಾಡಿದ್ದು, ಅವ್ರು ನಮ್ಮ ಮೇಲೆ ಮಾಡಿದ್ರು, ನಾವು ಅವ್ರ ಮೇಲೆ ಮಾಡಿದ್ವು ಅಂದ್ರೆ ಒಂದ್ ರೀತಿ ಉಡಾಫೆ ಉತ್ತರ, ತನಗೆ ಆ ಮಾಹಿತಿನೇ ಇಲ್ಲದೆ ಇರುವಂತ ರೀತಿಯಲ್ಲಿ ವರ್ತಿಸ್ತಾ ಇದ್ದಂತ Siddaramaiah ನವರನ್ನ ಗಮನಿಸ್ತಾ ಇದ್ವಿ. ಅಂತೂ ಏನೋ ಅಟ್ಯಾಕ್ ಆಗಿದೆಯಂತೆ, ಬಾರಪ್ಪ ತಿಳ್ಕೊಳ್ಳೋಣ ಅಂತೇಳಿ ತಿಳ್ಕೊಂಡು ಇದೀಗ ಉಗ್ರರ ವಿರುದ್ಧದ ದಾಳಿಗೆ, ನಮ್ಮ ಸೈನಿಕರು ನಡೆಸಿರುವಂತ ದಾಳಿಗೆ, ಅವ್ರು ತೋರಿಸಿರುವಂತ ಪರಾಕ್ರಮಕ್ಕೆ ನಮೋ ನಮಃ ಅಂತ ಹೇಳ್ತಾ ಇದ್ದಾರೆ Siddaramaiah ನವರು.
ತಾಣಗಳ ಮೇಲೆ ದಾಳಿ ಮಾಡಿದ್ದಾರೆ. ನಾನು ನಮ್ಮೆಲ್ಲ ಯೋಧರಿಗೆ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೇನೆ. ಅವರ ಧೈರ್ಯ ಸಾಹಸಕ್ಕೆ ನಾನು ನಮೋ ನಮೋ. ಇವತ್ತು ಉಗ್ರರು ಯಾರೇ ಇರಲಿ ಅವರನ್ನು ಮಟ್ಟ ಹಾಕ್ತಕ್ಕಂಥದ್ದೇ ನಮ್ಮ ಗುರಿ ಆಗಬೇಕು. ಉಗ್ರರನ್ನು ಬೆಳಿಲಿಕ್ಕೆ ಬಿಡ್ಕೂಡ್ದು, ಅವರನ್ನ ಸಂಪೂರ್ಣ ನಾಶ ಮಾಡ್ತಕ್ಕಂಥ ಕೆಲಸವನ್ನ ಮಾಡಬೇಕು. ನಮ್ಮ ಯೋಧರಿಗೆ ಆ ಸಾಮರ್ಥ್ಯ ಇದೆ, ಆ ಯೋಧರನ್ನ ಬಳಸ್ಕೊಳ್ತಕ್ಕಂಥ ಕೆಲಸವನ್ನ ಸರ್ಕಾರ ಮಾಡಬೇಕು. ತಾಣಗಳ ಮೇಲೆ ದಾಳಿ ಮಾಡಿದ್ದಾರೆ. ನಾನು ನಮ್ಮೆಲ್ಲ ಯೋಧರಿಗೆ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೇನೆ. ಅವರ ಧೈರ್ಯ ಸಾಹಸಕ್ಕೆ ನಾನು ನಮೋ ನಮೋ. ಇವತ್ತು ಉಗ್ರರು ಯಾರೇ ಇರಲಿ ಅವರನ್ನ ಮಟ್ಟ ಹಾಕ್ತಕ್ಕಂಥದ್ದೇ ನಮ್ಮ ಗುರಿ ಆಗಬೇಕು. ಉಗ್ರರನ್ನ ಬೆಳಿಲಿಕ್ಕೆ ಬಿಡ್ಕೂಡ್ದು, ಅವರನ್ನ ಸಂಪೂರ್ಣ ನಾಶ ಮಾಡ್ತಕ್ಕಂಥ ಕೆಲಸವನ್ನ ಮಾಡಬೇಕು. ನಮ್ಮ ಯೋಧರಿಗೆ ಆ ಸಾಮರ್ಥ್ಯ ಇದೆ, ಆ ಯೋಧರನ್ನ ಬಳಸ್ಕೊಳ್ತಕ್ಕಂಥ ಕೆಲಸವನ್ನ ಸರ್ಕಾರ ಮಾಡಬೇಕು. ತಾಣಗಳ ಮೇಲೆ ದಾಳಿ ಮಾಡಿದ್ದಾರೆ. ನಾನು ನಮ್ಮೆಲ್ಲ.
ಬಹುಶಃ ಈ ಏನು ಬಿಜೆಪಿ ವಲಯದಲ್ಲಿ ಅಥವಾ ನರೇಂದ್ರ ಮೋದಿ ಅವರ ಅಭಿಮಾನಿ ವಲಯದಲ್ಲಿ ಎಲ್ಲ ನಾವು ಗಮನಿಸ್ತಾ ಇರ್ತೀವಿ, ನಮೋ ನಮೋ ಅಂತ ಹೇಳ್ತಾ ಇರ್ತಾರೆ ನರೇಂದ್ರ ಮೋದಿ ಅವರಿಗೆ. ಬಹುಶಃ ಇವತ್ತು ಅದೇ ಚರ್ಚೆ ಆಗ್ಬೋದು. Siddaramaiah ನವರೇ ನಮೋ ನಮೋ ಅಂತ ಎರಡು ಸಲ ಹೇಳಿರೋದು ನೋಡಿದ್ರೆ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ Siddaramaiah ನವರಿಂದನೂ ಕೂಡ ಬಹುಪಾರಾಕ್ ಅನ್ನುವಂಥ ರೀತಿಲಿ ಒಂದು ಹಂತದ ಏನು ಅದು ಟ್ರೋಲ್ಗಳಲ್ಲೋ ಅಥವಾ ಇನ್ನೊಂದು ಕಡೆನೋ Siddaramaiah ನವರನ್ನ ಛೇಡಿಸುವಂತ ಕೆಲಸ ಆಗ್ಬೋದು. ಯಾಕಂತಂದ್ರೆ ನಾನು ಮೊದಲೇ ಹೇಳಿದಾಗೆ ಮೊದಲ ಬಾರಿ Siddaramaiah ನವರನ್ನ ಕೇಳಿದಂಥ ಸಂದರ್ಭದಲ್ಲಿ ಯಾವ ದಾಳಿ, ಯಾರು ಮಾಡಿದ್ರು, ಅವ್ರು ನಮ್ಮ ಮೇಲೆ ಮಾಡಿದ್ರ, ನಾವು ಅವ್ರ ಮೇಲೆ ಮಾಡಿದ್ವಾ ಅಂತ ಉಡಾಫೆ ಉತ್ತರ ಕೊಟ್ಟಿದ್ದಂಥ Siddaramaiah ನವರು ಎರಡನೇ ಬಾರಿ ನಮೋ ನಮೋ ಅಂತ ಹೇಳ್ತಾ ಇದ್ದಾರೆ ಯೋಧರ ಧೈರ್ಯ ಸಾಹಸಕ್ಕೆ. ಹೀಗಾಗಿ ಟೀಕೆಗೂ ಒಳಗಾಗ್ತಾರೆ, ಈ ತರ ಟ್ರೋಲ್ಗೂ ಒಳಗಾದ್ರೂ ಕೂಡ ಆಶ್ಚರ್ಯ ಇಲ್ಲ.